ಮುಂಬೈನ Lilavati ಆಸ್ಪತ್ರೆಯಿಂದ Saif Ali Khan discharged ಆಗಿದ್ದಾರೆ. ಸುಮಾರು ಆರು ಬಾರಿ ಆರು ಬಾರಿ ಚಾಕು ಇರಿತಕ್ಕೆ ಒಳಗಾಗಿದ್ದದ್ದು ಸೈಫ್ ಅಲಿ ಖಾನ್. ಬೆನ್ನು ಮೂಳೆ ಸಹಿತ, ಬೆನ್ನು ಮೂಳೆ ಆಗಬಹುದು, ಎಡಗೈ ಭಾಗ ಆಗಬಹುದು, ಅಥವಾ ಕುತ್ತಿಗೆ ಭಾಗ ಆಗಬಹುದು, ಹೊಟ್ಟೆ ಆಗಬಹುದು, ಎಲ್ಲ ಕಡೆಗೆ ಮನಸ್ಸೋ ಇಚ್ಛೆ ಇರಿದು ಹೋಗಿದ್ದ. ಆರು ಬಾರಿ ಇರಿದಿದ್ದ. ಇದೀಗ ಸೈಫ್ ಅಲಿ ಖಾನ್ ಆರು ದಿನಗಳ ಕಾಲ ಚಿಕಿತ್ಸೆಯನ್ನು ಪಡ್ಕೊಂಡು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರೋದು. ಚಾಕು ಇರಿತದಿಂದ ತುಂಬ ಘಾಸಿಗೊಳಗಾಗಿದ್ದರು ಸೈಫ್ ಅಲಿ ಖಾನ್. ಬರ್ಬರವಾಗಿ ಅವನು ಇರಿದು ಹಾಕಿದ್ದ. ಅವನು ಆರೋಗ್ಯದಲ್ಲಿ ಚೇತರಿಕೆ ಕಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಆಸ್ಪತ್ರೆಯಿಂದ Saif Ali Khan discharged ಆಗಿದ್ದಾರೆ. ಮನೆಯ ಬಳಿ ಅಭಿಮಾನಿಗಳಿಗೆ ಹಾಯ್ ಮಾಡಿದ್ದಾರೆ ಸೈಫ್ ಅಲಿ ಖಾನ್. ನಾನು ಸೇಫ್ ಆಗಿದ್ದೀನಿ, I am okay. ನೋಡಿ, ಅವರ ಎಡಗೈ ಇದೆಯಲ್ಲ, ಎಡಗೈಗೆ ನಿಮಗೊಂದು ಒಂದು ಗ್ಲೌಸ್ ಥರ ಏನೋ ಹಾಕ್ಕೊಂಡಿದ್ದಾರೆ ಅವರು. ಸೈಫ್ ಅಲಿ ಖಾನ್ ಈ ಸಂದರ್ಭದಲ್ಲಿ ಅಭಿಮಾನಿಗಳ ಕಡೆಗೆ ಒಂದು ಹಾಯ್ ಮಾಡಿದ್ದಾರೆ. ಅಂದರೆ ಅವನು ಚೂರಿ ಅಲ್ಲಿ ಇರಿದು ಬಿಟ್ಟಿದ್ದ. ಅವನು ಯೂಶ್ವಲ್ ಆಗಿ ಮನುಷ್ಯ ಅವನ ಮೇಲೆ ದಾಳಿಗೆ ಬಂದಾಗ ಮೊದಲು ಬಳಸೋದೇ ಅವನ ಕೈಗಳನ್ನು ರಕ್ಷಣೆಗೋಸ್ಕರವಾಗಿ. ಹಾಗೇನೆ ಅವನು ಚಾಕು ಇರ್ತಕ್ಕೆ ಮಾಡೋಕ್ಕೆ ಮುಂದಾದಾಗ ಮೊದಲು ಕೈ ಅಡ್ಡ ಕೊಟ್ಟಿರ್ತಾರೆ. ಆ ಅಡ್ಡಕ್ಕೂ ಎಲ್ಲೆಲ್ಲಿ ಕೈ ಅಡ್ಡ ಕೊಟ್ಟಿರ್ತಾರೋ ಅಲ್ಲೆಲ್ಲ ಅವ್ರಿಗೂ ಇರಿದು ಹೋಗಿದ್ದಾನೆ ಅವನು. ಇದೀಗ ಸೈಫ್ ಅಲಿ ಖಾನ್ ಸೇಫಾಗಿ ಮನೆಗೆ ಅವರು ಮರಳಿದ್ದಾರೆ. ಅಭಿಮಾನಿಗಳ ಕಡೆಗೆ ಕೈ ಬೀಸಿದ್ದಾರೆ ಸೈಫ್ ಅಲಿ ಖಾನ್. ಮನೆಯಲ್ಲೇ ನಟನ ಸ್ಟೇಟ್ಮೆಂಟ್, ಅಂದರೆ ಇಲ್ಲಿವರೆಗೂ ಸೈಫ್ ಅಲಿ ಖಾನ್ ಮಾತನಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವನಿಗೆ ಟ್ರೀಟ್ಮೆಂಟ್ ಕೊಡಲಾಗಿತ್ತು ಸೈಫ್ ಅಲಿ ಖಾನ್ ಅವರಿಗೆ. ಆನಂತರದಲ್ಲಿ ಆ ಟ್ರೀಟ್ಮೆಂಟ್ ಸಂದರ್ಭದಲ್ಲಿ ಸ್ಟೇಟ್ಮೆಂಟ್ ತೊಗೊಳ್ಳೋದು ಬೇಡ ಅಂತ ಪೊಲೀಸರು ಇದ್ರು. ಈಗ ಮನೇಲಿ ಬಂದಾಗ ಕೂತ್ಕೊಂಡು ಮನೆಯಲ್ಲಿ ಆ ಇಡೀ ಘಟನೆಯ ಮರುಸೃಷ್ಟಿ ಕೂಡ ನಡೆಯುತ್ತೆ. ಹೇಗಾಯಿತು, ಅವನು ಹೇಗೆ ಬಂದ, ನೀವು ಯಾವಾಗ ಅವನನ್ನು ನೋಡಿದ್ರಿ, ನೀವೆಲ್ಲಿ ನಿಂತಿದ್ರಿ, ಅವನೆಲ್ಲಿ ನಿಂತಿದ್ದ, ನಿಮ್ಮಲ್ಲಿ ಹೇಗೆ ದಾಳಿ ಮಾಡ್ದ. ನಾಳೆ ದಿನ ಕೋರ್ಟಲ್ಲಿ ದಳವನ್ನು ಕೊಟ್ಟು ಕೂಡ ಕೊಟ್ಟು ಸಾಕ್ಷ್ಯಾಧಾರಗಳ ಸಮೇತ ಅವನಿಗೆ ಶಿಕ್ಷೆ ಆಗುವಂತೆ ಮಾಡುವ ಹೊಣೆ I O ಮೇಲಿರುತ್ತೆ. ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ತಾರಲ್ಲ, ತನಿಖಾಧಿಕಾರಿ, ಅವ್ರ ಮೇಲೆ ಇರುತ್ತೆ. ಹಾಗಾಗಿ ಅಲ್ಲೇ ಸ್ಟೇಟ್ಮೆಂಟ್ ಪಡ್ಕೊಳ್ಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ರೆಕಾರ್ಡ್ ಮಾಡ್ಕೊಳ್ತಾರೆ ಸೈಫ್ ಅಲಿ ಖಾನ್ ಸ್ಟೇಟ್ಮೆಂಟನ್ನು. ಮತ್ತೊಂದು ಕಡೆ ಸೈಫ್ ನಿವಾಸದ ಸುತ್ತಮುತ್ತಲೂ ಕೂಡ ಈಗ ಆರು ಬಾರಿ ಅವ್ರಿಗೆ ಇರಿದು ಹೋದ ಮೇಲೆ ಈಗ ಸೆಕ್ಯೂರಿಟಿನ ಟೈಟ್ ಮಾಡ್ತಾ ಇದ್ದಾರೆ.
लवकर या, वरती या.